ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಬೋಧನಾ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿಶೇಷ ನಿಯಮಗಳನ್ನು ಸರ್ಕಾರ ರಚನೆ ಮಾಡುತ್ತಂತೆ. ಓಕೆ, ವಿಶೇಷ ನಿಯಮಗಳನ್ನು, ಈ ವಿಶೇಷ ನಿಯಮಗಳು ಯಾವುದು ಅನ್ನುವುದನ್ನು ಇಲ್ಲಿ ಹೇಳ್ತಾ ಬರ್ತೀನಂತೆ. ತಮಗೆಲ್ಲ ಗೊತ್ತಿರುವ ಹಾಗೆ ಹೈಕೋರ್ಟ್ ತೀರ್ಪು ಬಂದಿದೆ, UGC ಅರ್ಹರನ್ನೇ ಕಂಟಿನ್ಯೂ ಮಾಡಬೇಕನ್ನುವಂಥ ತೀರ್ಪು ಬಂದಿದೆ. ಆದರೆ ಇವರು ಕಾನೂನು ಸಲಹೆ ಕೇಳ್ತಾ ಇರೋದರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಯಾಕಂತಂದರೆ ಅವರು UGC ಅರ್ಹರನ್ನು ತಗೊಂಡ್ರೆ ಏನು ಧನಾತ್ಮಕವಾಗಿ ಮತ್ತು ಋಣಾತ್ಮಕವಾಗಿ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕಾನೂನು ತಜ್ಞರು ಅಧ್ಯಯನ ಮಾಡ್ತಾರೆ. ಅಲ್ಲಿಯ ತನಕ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ತಾತ್ಕಾಲಿಕವಾಗಿ ಅವರೇನು ಮಾಡಿದ್ದಾರೆ ಅಂತಂದರೆ ಹಳೆ ಯಾರು ಹಿಂದೆ ಕೆಲಸ ಮಾಡಿದಂಥ ಅತಿಥಿ ಉಪನ್ಯಾಸಕರನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಇದು ಇಲ್ಲಿಯ ತನಕ ನಡೆದಂಥ ಒಂದು ಘಟನೆ. ಇದಾದ ನಂತರ ಏನಾಯಿತು ಅಂತಂದರೆ, ಇದು ಹಿಂದೆ ಬಂದಂಥದ್ದು 5,000 ಅತಿಥಿ ಉಪನ್ಯಾಸಕರು ನೌಕರರಿಗೆ ನೌಕರಿ ಕುತ್ತು ಅಂತ ಬಂದಿತ್ತು. ನೆಕ್ಸ್ಟ್ ಕಾನೂನು ಸಲಹೆ ಪಡೆಯಲು ಮುಂದಾದ ಸರ್ಕಾರ ಅಂತೇಳಿ ಇಲ್ಲಿ ಒಂದು ಕಂಡೀಷನ್ಸ್ ನೋಡ್ತಾ ಬರಲಿ. ವೇತನವು ಡಬಲ್ ಅಂತ ಕೊಟ್ಟಿದ್ದಾರೆ. ಓಕೆ, ಈ ಕನಿಷ್ಠ 50,000 ವೇತನವನ್ನು ಕೊಡಬೇಕಾಗುತ್ತೆ UGC ಈ ರೂಲ್ಸನ್ನು ಇಂಪ್ಲಿಮೆಂಟ್ ಮಾಡಿದರೆ. ಹೀಗಾಗಿ ಕಾನೂನು ತಜ್ಞರು ವಿಚಾರ ಮಾಡ್ತಾ ಇದ್ದಾರೆ, ಅಕಸ್ಮಾತ್ ನಾವು UGC ರೂಲ್ಸನ್ನೇ ಏನಾದರೂ ಕಂಟಿನ್ಯೂ ಮಾಡಿದ್ದೇ ಆಗಿತ್ತು ಅಂತಂದರೆ ಇದೇ UGC ಅರ್ಹರಿದ್ದಂಥ ಕ್ಯಾಂಡಿಡೇಟು ಮತ್ತೆ ಹೈಕೋರ್ಟ್ಗೆ ಹೋಗಿ ನಮಗೆ ಕನಿಷ್ಠ ವೇತನ ಕೊಡ್ರಿ ಅನ್ನುವಂಥ ಚಾನ್ಸಸ್ ಇದೆ ಅನ್ನುವಂಥದ್ದು ಸಹಿತ ಅಲ್ಲಿ ಡಿಸ್ಕಷನ್ ಆಗ್ತಾಯಿದೆ. ಇದಾದ ನಂತರ ಒಂದು ವಿಶೇಷತೆ ಏನು ಅಂತಂದರೆ, ತಮಗೆಲ್ಲ ಗೊತ್ತಿದೆ, ಹಿಂದೆ PU ಉಪನ್ಯಾಸಕರಾಗಿ ಕೆಲಸ ಮಾಡ್ತಾಯಿದ್ರು ಸರ್ಕಾರಿ ಕಾಲೇಜುಗಳಲ್ಲಿ. ಓಕೆ, ಇಲ್ಲೇನಾಯಿತು, NCT ಮತ್ತು ರೂಲ್ಸ್ ತರುತ್ತೆ ಕಡ್ಡಾಯವಾಗಿ B.Ed ಮಾಡಬೇಕು ಅಂತೇಳಿ. ಅವಾಗೇನಾಗುತ್ತೆ, ಸರ್ಕಾರ ಒಂದು ವಿಶೇಷ ನಿಯಮಾವಳಿಗಳನ್ನು ರಚಿಸಿಕೊಂಡು ಈ PU ಉಪನ್ಯಾಸಕರಿಗೆ B.Ed ಮಾಡಲಿಕ್ಕೆ ಅವಕಾಶ ಕೊಡುತ್ತೆ ವಿತ್ ಸ್ಯಾಲರಿ. ಯಾವಾಗ ಏನು ಮಾಡ್ತಾರೆ, ಭಾಳಷ್ಟು ಜನ PU ಉಪನ್ಯಾಸಕರು B.Edನ್ನು ವಿತ್ ಸ್ಯಾಲರಿ ಮಾಡ್ಕೊಂಡು ಬರ್ತಾರೆ. ನೆಕ್ಸ್ಟ್ ಅವರು B.Ed ಆದ ತಕ್ಷಣ ಮತ್ತೆ ಹೋಗಿ ತಮ್ಮ PU ಕಾಲೇಜಿಗೆ ಜಾಯಿನ್ ಆಗ್ತಾರೆ. ಈ ರೀತಿಯಾಗಿತ್ತು. ಈಗ ಪ್ರೆಸೆಂಟ್ಲಿ ಈಗ ಏನು ಮಾಡ್ತಾ ಇದ್ದಾರಂತೆ, ಅತಿಥಿ ಉಪನ್ಯಾಸಕರನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ B.Ed ಪದವಿ ಪಡೆಯುವ ಅವಕಾಶ ಮಾಡಿಕೊಟ್ಟಂತೆ ವಿಶೇಷ ನಿಯಮಾವಳಿಗಳನ್ನು ರೂಪಿಸಿ 500 ಜನರಿಗೆ ಏನು ಮಾಡಬೇಕಂತಂದರೆ ಪಾರ್ಟ್ ಟೈಮ್ PhD ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತಿದೆ. ಅಂದರೆ ಇಲ್ಲೇನಿದೆ, ಈಗೇನು 5,000 ಏನು ಅತಿಥಿ ಉಪನ್ಯಾಸಕರಿರ್ತಾರೋ ಇವರನ್ನು ಸಡನ್ಲಿ ತೆಗೆಯೋದು ಬೇಡ, ಮಾನವೀಯತೆಯ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಇವರಿಗೆ ಪಾರ್ಟ್ ಟೈಮ್ PhD ಮಾಡಲಿಕ್ಕೆ ಒಂದು ಎರಡು ವರ್ಷ ಅವಕಾಶ ಕೊಡೋದು ಅಥವಾ ಈ ಒಂದು ವರ್ಷ ಅವಕಾಶ ಕೊಡೋದು. ಇವರು 5,000 ಜನ ಏನು ಮಾಡಬೇಕಾಗುತ್ತೆ, ಪಾರ್ಟ್ ಟೈಮ್ PhDಯನ್ನು ಯಾವುದೇ ಕರ್ನಾಟಕದ ಅಥವಾ ದೇಶದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಪಾರ್ಟ್ ಟೈಮ್ ಆಗಿ ಅಡ್ಮಿಷನನ್ನು ತೊಗೋಬೇಕು. ಇಂಥವ್ರಿಗೆ ಏನು ಮಾಡ್ಬೋದು ಅಂತಂದರೆ UGC ನಿಯಮಾವಳಿಗಳ ಪ್ರಕಾರ ಅವ್ರನ್ನೇನು ಮಾಡ್ತಾರೆ, 3 ವರ್ಷ ಆದ ನಂತರ ಇವರು 3ರಿಂದ 4 ವರ್ಷ ಆದ ನಂತರ UGC rules breakup ಆಗದಂಗೆ ಆಗೋದೇ ಇಲ್ಲ. ಹೀಗಾಗಿ ಇಂಥ ಒಂದು ಪ್ರೊವಿಷನ್ ಮಾಡಿಕೊಂಡು ಈ ಒಂದು 5,000 ಅತಿಥಿ ಉಪನ್ಯಾಸಕರನ್ನು ಉಳಿಸ್ಕೊಳ್ತಾರೆ ಅನ್ನುವಂಥದ್ದು ಸಹಿತ ಇದೆ. ಆದರೂ ನೋಡಬೇಕಾಗುತ್ತೆ ಏನು ಮಾಡುತ್ತೆ, ಕಾನೂನು ತಜ್ಞರ ಒಂದು ಸಲಹೆ ಏನಿದೆ ಅನ್ನೋದನ್ನು ಸಹಿತ ನೋಡಬೇಕಾಗುತ್ತೆ. ಮತ್ತು ಹೊರಗಡೆಯಿಂದ ಯಾವ ರೀತಿಯಾಗಿ ಪ್ರೆಷರ್ ಇದೆ, UGC ಅರ್ಹ ವಿದ್ಯಾರ್ಥಿಗಳಿಂದ ಯಾವ ರೀತಿಯಾಗಿ ಪ್ರೆಷರ್ ಇದೆ ಅದು ನೋಡಬೇಕಾಗುತ್ತೆ. ಮತ್ತು ಈ 5,000 ಜನ ಸುಮಾರು ಕಡಿಮೆ ಸ್ಯಾಲ್ರಿಗೆ ಹತ್ತತ್ತು ವರ್ಷ ದುಡಿದಿದ್ದಿದೆ, ಅದನ್ನೂ ಸಹಿತ ಗಮನದಲ್ಲಿಡಬೇಕಾಗುತ್ತೆ. ಒಟ್ಟಾರೆಯಾಗಿ ಸರ್ಕಾರ ಈ ರೀತಿಯಾಗಿ ಏನು ಪಾರ್ಟ್ ಟೈಮ್ PhD ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಟ್ಟು ವಿಶೇಷ ನಿಯಮಗಳನ್ನು ಏನಾದರೂ ರೂಪಿಸ್ತದ ಅನ್ನೋದನ್ನು ಸಹಿತ ನೋಡಬೇಕಾಗುತ್ತದೆ. ಮುಂದೆ ಸರ್ಕಾರ ಏನು ಮಾಡ್ತದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ಬೋದಾಗಿದೆ. Okay, thank you.